ಮುಖ್ಯಮಂತ್ರಿಗಳು ನಮಗೂ ನಿಮಗೂ ತಿಳಿದಂತೆ ಮೈಸೂರಿಗೆಲ್ಲೋ ಬಾಡೂಟಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಚಾಪರ್ಗಳು ಜೊತೆಯಲ್ಲಿ ಪ್ರೈವೇಟ್ ಜೆಟ್ಗಳನ್ನ ವ್ಯವಸ್ಥೆಗಳು, ಸರ್ಕಾರದ ಮೇಲೆ ಆಗ್ತಕ್ಕಂಥ ಖರ್ಚು, ಹೊಣೆಗಾರಿಕೆ ಒಂದು 28ರಿಂದ 30 ಕೋಟಿ ಪ್ರತಿ ವರ್ಷ ಕೂಡ ಅದಕ್ಕೋಸ್ಕರ ಒಂದು ಬಡ್ಜೆಟ್ ಅಂತ ಇಟ್ಟಿದ್ದಾರೆ. ನಿನ್ನೆ ದಿನ ನನಗೆ ಇತ್ತೀಚೆಗೆ ಈಗ ಜಸ್ಟ್ ಒಂದಷ್ಟು ರಿಲಯಬಲ್ ಸೋರ್ಸಿಂದ ಬಂದಂಥ ಒಂದು ವಿಚಾರ ಬೆಳಗ್ಗೆ ವಿಷಯ ತಿಳ್ಕೊಂಡೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಾದಿಯಾಗಿ ಹೆಂಗಿದ್ರು 28 ಕೋಟಿ 30 ಕೋಟಿ ನಾವು ಪ್ರತಿ ವರ್ಷ ಈ ರೀತಿ ಖರ್ಚು ಹೆಚ್ಚಿಗೆ ಟ್ರಾವೆಲ್ ಎಕ್ಸ್ಪೆನ್ಸಸ್ ಅಂತ ಇಡ್ತಾ ಇದ್ದೀವಿ. ಯಾಕೆ why not ನಾವು ಒಂದು 80 ಕೋಟಿ ಕೊಟ್ಟು ಚಾಪರು, ಒಂದು 150 ಕೋಟಿ ಕೊಟ್ಟು ಪ್ರೈವೇಟ್ ಜೆಟ್ನ ಪರ್ಚೇಸೇ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಭಾಳ ಮುತುವರ್ಜಿ ವಹಿಸಿ ಇದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದಷ್ಟು ರಿಲಯಬಲ್ ಸೋರ್ಸಿಂದ ನನಗೆ ಬೆಳಗ್ಗೆ ಒಂದು ಮಾಹಿತಿ ಬಂತು. ಇದ್ರ ಬಗ್ಗೆ ಅವ್ರಿಗೆ ಇಷ್ಟು ಕಾಳಜಿ ಇರ್ತಕ್ಕಂಥದ್ದು, ಇಂಥ ಡಿಸ್ಕಷನ್ಸ್ ಮಾಡೋದಕ್ಕೆ ಸರ್ಕಾರಕ್ಕಾಗಲಿ ಅಥವಾ ಮುಖ್ಯಮಂತ್ರಿಗಳಿಗೆ ಸಮಯ ಇದೆ. ಆದರೆ ರೈತರು ಇವತ್ತೇನು ಬೆಳೆ ಬೆಳೆದಿದ್ದಾರೆ, ಒಂದು ಸರ್ಕಾರವೂ ಕೂಡ ಇತ್ತೀಚೆಗೆ NDRF norms ಏನಿದೆ, ಆ ನಾರ್ಮ್ಸ್ನ ಅಡಿಯಲ್ಲಿ 6,800 ರೂಪಾಯಿ ಹಂಗೆ ಪರ್ ಹೆಕ್ಟ್ರಿಗೆ ಇವತ್ತು ರೈತರಿಗೆ ಏನು ಕೆಲವೊಂದಷ್ಟು ಬೆಳೆ ಎಲ್ಲ ಡ್ಯಾಮೇಜ್ ಆಗಿದೆ, ಅದನ್ನು ಕೊಡ್ತೇವೆ ಅಂತಕ್ಕಂಥ ಕಾಂಪನ್ಸೇಷನ್ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಯಾವುದಾದ್ರೂ ಒಂದು ವಿಶೇಷ ಪ್ಯಾಕೇಜ್ನ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ರೈತರು ಕೂಡ ಎಲ್ಲರೂ ಕೂಡ ಇವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾರು ಕೂಡ ಸರ್ಕಾರದ ಕಡೆಯಿಂದ ಇದ್ರ ಬಗ್ಗೆ ಹೆಚ್ಚಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ, ಸ್ಥಳ ಪರಿಶೀಲನೆಯನ್ನು ಮಾಡಿಲ್ಲ. ರೈತರ ಪರವಾಗಿ ನಾವು ಇದ್ದೇವೆ, ಸಂತ್ರಸ್ತರ ಪರವಾಗಿ ನಾವು ನಿಲ್ತೇವೆ ಅಂತಕ್ಕಂಥದ್ರ ಬಗ್ಗೆ ಏನು ಚರ್ಚೆ ಮಾಡಿಲ್ಲ. ಆದರೆ ಈಗಾಗಲೇ JDS ಪಕ್ಷದ ಕಡೆಯಿಂದ ಪಕ್ಷದ ವರಿಷ್ಠರು ಜೊತೆಯಲ್ಲಿ ನಮ್ಮ ನಾಯಕರುಗಳು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಮುಂದಿನ ವಾರ ಇವತ್ತು ನಾನು ಈಗ ತಾನೇ ಹೇಳ್ದಂಗೆ ಉತ್ತರ karnataka, ಕಲ್ಯಾಣ karnataka ಅಂದರೆ ಬೀದರ್ ಇರ್ಬೋದು, ಯಾದಗಿರಿ ಇರ್ಬೋದು, ಕಲಬುರಗಿ ಇರ್ಬೋದು, ಈ ರೀತಿ ಅನೇಕ ಪ್ರದೇಶಗಳು ಇನ್ಕ್ಲೂಡಿಂಗ್ ರಾಯಚೂರು ಇರ್ಬೋದು. ಅದು ಬಿಟ್ಟು ನಮಗೆ ಈ ಕಡೆ ಮಲೆನಾಡು ಭಾಗಕ್ಕೆ ಬರೋದಾದರೆ ನಮಗೆ ಹಾಸನ, ಶಿವಮೊಗ್ಗ, ಚಿಕ್ಕಮಗಳೂರು ಈ ಸೆಕ್ಟರ್ಗಳಲ್ಲೂ ಕೂಡ ಸಾಕಷ್ಟು ಹಾನಿಯಾಗಿದೆ. ಸೊ ನಾವು ಒಂದೆರಡು ತಂಡವನ್ನು ರಚನೆ ಮಾಡಿ ಜನತಾದಳ ಪಕ್ಷದ ವತಿಯಿಂದ ಅಲ್ಲಿರ್ತಕ್ಕಂಥ ಜಿಲ್ಲೆಯ ಜನಪ್ರತಿನಿಧಿಗಳು ಅಥವಾ ಮಾಜಿ ಶಾಸಕರು ಯಾರ್ಯಾರಿದ್ದಾರೆ ಎಲ್ಲ ನಾಯಕರೆಲ್ಲ ಸೇರಿ ಒಟ್ಟಾಗಿ ಮುಂದಿನ ವಾರ ಜನತಾದಳ ಪಕ್ಷದಿಂದ ನಾವು ಹೋಗಿ ಏನು ವಾಸ್ತವ ಸ್ಥಿತಿ ಇದೆ, ಏನೇನು ಎಷ್ಟೆಷ್ಟು ಆಸ್ತಿ ಪಾಸ್ತಿಗಳು ಡ್ಯಾಮೇಜ್ ಆಗಿರೆ, ರೈತರಿಗೆ ಏನೇನು ಸಂಕಷ್ಟ ನೋವಿನಲ್ಲಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಅವರ ಕೃಷಿ ಜಮೀನುಗಳಿಗೆ ಭೇಟಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು.
ಬಟ್ ಎಸ್, ನಾವು ಎಲ್ಲ ನೋಡಿದ್ವಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು 2-3 ಸೀಟ್ ಬರಲ್ಲ ಅಂತಾರೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಅವರ ಪರವಾಗಿ ನಿಂತು ವಿಲೀನ ಮಾಡ್ಕೊಂಬಿಡಿ ನೀವು JDS ಪಕ್ಷ ಅಂತ ಭಾಳ ಉದ್ದಟತನದಿಂದ ಮಾತನಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾವಾಗ ಯಾವಾಗ ಮಾನ್ಯ ಮುಖ್ಯಮಂತ್ರಿಗಳು ಅವನ ಅಪ್ರಾಣೆ ಕುಮಾರಸ್ವಾಮಿ CM ಆಗಲ್ಲ ಅಂತ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದರು. Everything is in recordings, ಎಲ್ಲ ಕಡತಗಳಲ್ಲಿದೆ. ಹಾಗಾಗಿ ಈ ಉದ್ದಟತನದ ಮಾತುಗಳ ಅವಶ್ಯಕತೆ ನನ್ನ ಪ್ರಕಾರ ಇಲ್ಲ. ಇವತ್ತು ಸರ್ಕಾರ ಪೂರ್ಣ ಪ್ರಮಾಣದ 136 ಸ್ಥಾನವು 138 ಎಷ್ಟೋ ಶಾಸಕರು ಹೊಂದ್ಕೊಂಡಿದ್ದಾರೆ ಇವತ್ತು ಸರ್ಕಾರ. ಹಾಗಾಗಿ ರಾಜ್ಯದ ಜನತೆ ಪರವಾಗಿ ಇವತ್ತು ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಲಿ ಹೊರತುಪಡಿಸಿ ಜನತಾದಳದ ಭವಿಷ್ಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಮ್ಮ ಬಗ್ಗೆ ಚಿಂತನೆ ಮಾಡಿ ಯಾಕೆ ನಿಮ್ಮ ಸಮಯ ವ್ಯರ್ಥ ಮಾಡ್ತೀರಿ? ಸರ್, ಈಗ ನೋಡಿ, ಒಂದು ನಾನು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಕಳೆದ ಸಂಸತ್ ಚುನಾವಣೆ ಆ ಸಂದರ್ಭದಲ್ಲಿ ಒಂದು ತಿಂಗಳು 2 ತಿಂಗಳು ಪೂರ್ವದಲ್ಲಿ ನಾವು NDA ಮಿತ್ರ ಪಕ್ಷವಾಗಿ ಜನತಾದಳ ಪಕ್ಷವೂ ಕೂಡ ನಾವು ಒಂದು ಭಾಗವಾಗಿ ಸಂಸತ್ ಚುನಾವಣೆಯನ್ನು ಎದುರಿಸಿದ್ದೇವೆ. ಅದರಲ್ಲಿ ಆ್ಯಸ್ we all know ಒಂದು ಒಳ್ಳೆ ಉತ್ತಮವಾದಂಥ ಒಂದು ಫಲಿತಾಂಶನೂ ಕೂಡ ರಾಜ್ಯದ ಜನತೆಯ ಆಶೀರ್ವಾದ ಮೂಲಕ ನಮ್ಗೆ ಸಿಕ್ಕಿದೆ. But at the same time ನಾನು ಒಂದು ವಿಚಾರನ ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು BJPನೂ ಒಂದು ರಾಜಕೀಯ ಪಕ್ಷ ಇದೆ, ಜನತಾದಳ ಪಕ್ಷವೂ ಒಂದು ರಾಜಕೀಯ ಪಕ್ಷ ಇದೆ. ಕೆಲವೊಂದಷ್ಟು ತೀರ್ಮಾನಗಳು, ನಿರ್ಣಯಗಳು ತಗೊಳ್ಬೇಕಾದ್ರೆ ಯಾವುದು ಒಟ್ಟಾಗಿ ಮಾಡಬೇಕು, ಯಾವುದು ಪ್ರತ್ಯೇಕವಾಗಿ ಹೋರಾಟಗಳಾಗಬೇಕು ಅಂತಕ್ಕಂಥದ್ದು ಅದು ಕೂಡ ಎರಡು ಪಕ್ಷದ ನಾಯಕರುಗಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಬಟ್ ಇವತ್ತು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಧರ್ಮ ರಕ್ಷಣೆಯ ಈ ಒಂದು ಹೋರಾಟ ಏನಿದೆ, ಒಂದು ಕಡೆ ನಾನು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ಜನತಾದಳ ಪಕ್ಷದವ್ರು ನಾವೆಂದೂ ಕೂಡ ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಮಾನ್ಯ ಧರ್ಮಾಧಿಕಾರಿಗಳು ಕಾವಂದರು ಏನು ವೇದಿಕೆ ಮೇಲೆ ಬಂದು ಕೂತಿದ್ವು, ಆ ಸಮಯದಲ್ಲೂ ನಾನು ಮಾತಾಡಬೇಕಾದ್ರೂ ಕೂಡ ನಮ್ಮ ಮಿತ್ರ ಪಕ್ಷವನ್ನು ನಾನು ನೆನೆಸ್ಕೊಂಡಿದ್ದೇನೆ. ಅದು ಕೂಡ ಕಡತಗಳಲ್ಲಿದೆ. ಯಾವ ಕಾರಣಕ್ಕೂ ಕೂಡ ಎಲ್ಲೋ ಪ್ರತ್ಯೇಕವಾಗಿ ಹೋರಾಟಗಳಾಗ್ತಾ ಇದೆ, ಒಟ್ಟಾರೆಯಾಗಿ ಒಂದಾಗಿ ಹೋರಾಟ ಮಾಡ್ತಾ ಇಲ್ವಲ್ಲ ಅಂತಕ್ಕಂಥದ್ದು Congress ನವ್ರು ಚರ್ಚೆ ಮಾಡ್ಬೋದಷ್ಟೇ. ಬಟ್ ನಮ್ಮಲ್ಲಿ ಒಗ್ಗಟ್ಟಿದೆ, ಆರೋಗ್ಯಕರವಾದಂಥ ಬಾಂಧವ್ಯ ಇದೆ. ಮಾನ್ಯ ದೇವೇಗೌಡರಿಗೆ, ಮಾನ್ಯ ಕುಮಾರಣ್ಣ ಅವ್ರಿಗೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಾಯಕರು ನಮ್ಮನ್ನು ಯಾವ ರೀತಿ ಗೌರವ ಕೊಟ್ಟು ನಡೆಸ್ಕೊಳ್ತಾ ಇದ್ದಾರೆ, ಇವೆಲ್ಲವೂ ಕೂಡ ರಾಜ್ಯದ ಜನತೆಯೂ ನೋಡಿದ್ದಾರೆ. ನಾವು ಕೂಡ ಅಷ್ಟೇ ಗೌರವಯುತವಾಗಿ ಕೇಂದ್ರದ ನಾಯಕರ ಜೊತೆ, ರಾಜ್ಯ ನಾಯಕರ ಜೊತೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ BJPಯ ಒಂದು ನಿಷ್ಠಾವಂತ ಸಣ್ಣ ಒಬ್ಬ ಕಾರ್ಯಕರ್ತನ ಜೊತೆನಲ್ಲೂ ಕೂಡ ಅವ್ರ ಭಾವನೆಗಳೇನಿದೆ ಅದಕ್ಕೂ ಕೂಡ ನಾವು ಒಂದು ಬೆಲೆಯನ್ನು ಕೊಡ್ತಕ್ಕಂಥ ಕೆಲಸ ಜನತಾದಳ ಪಕ್ಷ ಮಾಡುತ್ತೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಸೊ ಯಾರು ಕೂಡ ಇದರಲ್ಲಿ, ಏಕೆಂದರೆ ನಮ್ಮ ಉದ್ದೇಶ ಒಂದೇ, ಧರ್ಮ ಉಳಿಬೇಕು, ಧರ್ಮ ರಕ್ಷಣೆ ಮಾಡಬೇಕು. ನಮ್ಮ ಧಾರ್ಮಿಕ ದೇಗುಲಕ್ಕೆ ಅಪಮಾನ ಆದಾಗ, ಅವಮಾನ ಆದಾಗ, ಅಥವಾ ಕೆಲವೊಂದಷ್ಟು ಪಿತೂರಿಗಳು, ಹುನ್ನಾರಗಳು, ಷಡ್ಯಂತ್ರ ಅಂತಕ್ಕಂಥ ಪದ ನಾವು ಬಳಸಿಲ್ಲ. ರಾಜ್ಯದ ಉಪಮುಖ್ಯಮಂತ್ರಿಗಳು ಸೆಷನ್ನಲ್ಲಿ ಮಾತನಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವತ್ತು ಒಂದು ಧಾರ್ಮಿಕ ಕ್ಷೇತ್ರದ ಪರವಾಗಿ, ಶ್ರೀ ಕ್ಷೇತ್ರದ ಪರವಾಗಿ ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಹಾಗಾಗಿ ಜನತಾದಳ ಪಕ್ಷ ನಮ್ಮ ಕರ್ತವ್ಯನ ನಾವು ನಿರ್ವಹಣೆ ಮಾಡಿದ್ದೇವೆ. ಅದೇ ರೀತಿ ಮಾರನೇ ದಿನ ಭಾರತೀಯ ಜನತಾ ಪಾರ್ಟಿನೂ ಕೂಡ ಅವರು ಏನು ಸಂದೇಶವನ್ನು ಇಡೀ ರಾಜ್ಯಕ್ಕೆ ಸಾರಬೇಕಾಗಿದೆ ಅವರು ಸಾರಿದ್ದಾರೆ.